Hello guys, welcome back to PUTTUR DA MUTTU YouTube channel. ಹೇಗಿದ್ದೀರಾ ಎಲ್ಲರೂ? ನಾವು ಇವತ್ತು ನೀವು ಆಲ್ರೆಡಿ ಒಂದು ವಿಡಿಯೋ ನೋಡ್ಕೊಂಡು ಬಂದ್ರಿ, ಹುಲಿ ವೇಷ. ಅದು ನಾವು ಅದರ ಬಗ್ಗೆ ಮಾತಾಡ್ಬೇಕಂತಿದ್ದೇವೆ. ಇದು ನಮ್ಮ ಮನೆಯಲ್ಲಿ ಆಗಿದ್ದಂಥ ವಿಡಿಯೋ. ಹಾಗೆ ಮುಂಚೆ ನಾವು ಸಣ್ಣದಿರುವಾಗ ನಮಗೊಂದು ತುಂಬ ಖುಷಿ ಆಗ್ತಿತ್ತು. ಒಂದು ಹುಲಿ ವೇಷ ಬರ್ತದೆ, ಮನೆಗೆ ಬರ್ತದೆ, ಕರಡಿ ವೇಷ ಬರ್ತದೆ ಅಂದರೆ ತುಂಬ ಖುಷಿ. ಅದಕ್ಕೋಸ್ಕರ ವೇಟ್ ಮಾಡ್ತಿದ್ವಿ ನಾವು, ಯಾವಾಗ ಬರುತ್ತೆ, ಯಾವ ಟೈಮಲ್ಲಿ ಬರುತ್ತೆ ಅಂತ. ಈ ಟೈಮಲ್ಲಿ ದಸರಾ ರಜೆಯಲ್ಲಿ ನಮಗೆ ಇದೆ, ಯಾವಾಗ ಹುಲಿ ವೇಷ ಮನೆಗೆ ಬರುತ್ತೆ, ಯಾವಾಗ.
ಮಹಾನವಮಿ ಟೈಮ್, ಈ ದಸರಾ ಮಹಾನವಮಿಯಲ್ಲಿ
ಮುಂಚೆ ಮನೆಯಲ್ಲೆಲ್ಲ ಮಾರ್ನಮಿ ಅಂತ ಹೇಳ್ತಿದ್ರು, ಅದು ನಂಗೆ ಮತ್ತೆ ಗೊತ್ತಾಗಿತ್ತು ಅದು ಮಹಾನವಮಿ ಅಂತ. ಮೋಸ್ಟ್ಲಿ ಅದೇ ಮಹಾನವಮಿಗೆ ಆಗಿರ್ಬೇಕು.
ಮಹಾನವಮಿಗೆ ಮಾರ್ನಮಿ ಅಂತ ಹೇಳ್ತಿದ್ರು. ನನ್ನ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಕೆಲವರಿಗೆ ಗೊತ್ತಿಲ್ಲ.
ಹಾಗೆ ಗೊತ್ತಿರಲ್ಲ. ಹಾಗೆ
ಈ ನಮ್ಮ ಫ್ರೆಂಡ್ಸ್ ಸುದೇಶ್ ಎಲ್ಲ ಇದ್ದಾರೆ, ಅವರಿಗೆ
ಸುದೇಶ ಎಲ್ಲ ಇದ್ದಾನಲ್ಲ, ಅವನಿಗೆ ಗೊತ್ತಿಲ್ಲ. ಅವ ಇವಾಗ್ಲೂ ಮಾರ್ನಮಿ ಅಂತಾನೆ ಹೇಳ್ತಿದ್ದಾನೆ.
ಮಾರ್ನಮಿ ಮಾನವಿ ಅಲ್ಲ, ಮಹಾನವಮಿ ಅಲ್ಲ, ಇದು ಮಾರ್ನಮಿ ಅಂತ ಹೇಳ್ತಾನೆ. ಇದು ಮಹಾನವಮಿಗೆ ಮಾರ್ನಮಿ ಅಂತ ಹೇಳುದು.
ಹಾಗೆ ಮತ್ತೆ
ಇದು ನಮ್ಮ ತುಳುನಾಡಲ್ಲಿ ವಿಶೇಷ ಆಗಿರೋ ಒಂದು ಹುಲಿ ವೇಷ ಅಂತ ಹೇಳ್ತಾರೆ.
ಹೌದು,
ಯಾಕಂದ್ರೆ ನಮ್ದು ಈ ಟೈಮಲ್ಲಿ ದಸರಾ ಟೈಮಲ್ಲಿ ಇದು ಸ್ಟಾರ್ಟ್ ಆಗ್ತದೆ, ಹುಲಿ ವೇಷ, ಕರಡಿ ವೇಷ ಹಾಗೆ.
ಹಾಗೆ ತುಂಬಾ ಈ ಟೈಮಲ್ಲಿ ತುಂಬಾ ವೇಷ ಎಲ್ಲ ಬರುತ್ತೆ. ಈ ಟೈಮಲ್ಲಿ ಅದೊಂದು ಗಮ್ಮತ್ತಿರುತ್ತೆ. ಈ ಟೈಮಲ್ಲಿ ಒಂದು ಈ ತರ ಒಂದು ಎಂಜಾಯ್ಮೆಂಟ್ ಮೂಮೆಂಟ್ ನೋಡ್ಲಿಕ್ಕೆ. ಮುಂಚೆ ಎಲ್ಲ ನಾವು ಈಗ ಗಲ್ಫ್ಗೆ ಬಂದವರಿಗೆ ತುಂಬಾ ಕಷ್ಟ, ಯಾಕಂದ್ರೆ ನೋಡ್ಲಿಕ್ಕೆ ಆಗುದಿಲ್ಲ ಈ ಟೈಮಲ್ಲಿ. ಯಾರು ಊರಲ್ಲಿ ಇದ್ದರೆ
ಅದು ಯಾರೆಲ್ಲ ಔಟ್ ಸೈಡ್ ವರ್ಕ್ ಮಾಡ್ತಿದ್ರು, ಊರಲ್ಲಿ ಇಲ್ಲ, ಅವರಿಗೋಸ್ಕರ ಒಂದು ಮಾಡಿರೋ ವಿಡಿಯೋ ತರ ಇದೆ. ಅವರಿಗೆ ಸಮ ವಿಡಿಯೋ ತರ ಇದಲ್ಲ, ಅವರಿಗೋಸ್ಕರ ಮಾಡಿರೋ ಒಂದು ವಿಡಿಯೋ ಅದು. ನಾವು CC ಒಂದು ಕ್ಲಿಪ್ ತೆಗೆದು ಮಾಡಿರೋ ವಿಡಿಯೋ
ಮುಂಚೆ ನಾವು ಊರಲ್ಲಿದ್ರು ನಮ್ಗೆ ಕಲಿಸ್ತಿದ್ರು, ಯಾವಾಗಾದ್ರೂ ಒಮ್ಮೆ ಒಬ್ರೊಬ್ರು ಕಲಿಸ್ತಿದ್ರು, ಇಲ್ಲಾಂದ್ರೆ ಯಾವಾಗ್ಲಿಲ್ಲ.
ಅಷ್ಟೇ.
ಈಗ ನಮ್ಗೆ ಎಂತಾಗಿದೆ, ನಾವೊಂದು CCTV ಇದ್ದ ಕಾರಣ ನಾವು ಇಲ್ಲಿಂದ ನೋಡ್ತಾ ಇದ್ದೇವೆ, ಮತ್ತೆ ಯಾವ ತರ ಎಂಜಾಯ್ ಮಾಡ್ತಿದ್ದೇವೆ ಅದನ್ನು ನೋಡ್ಬಿಟ್ಟು. ಹಾಗೆ ಲೈವ್ ಆಗಿ ಎಂಜಾಯ್ ಮಾಡೋದು ದೊಡ್ಡ ವಿಷಯ ಅಲ್ಲಿ ಹೋಗಿ.
ಲೈವಲ್ಲಿ ಒಂದು ಸಿಗೋ ಒಂದು ಮಜಾನೇ ಅದು ಸಿಗ್ಲಿಕ್ಕಿಲ್ಲ, ಬಟ್ ಅಷ್ಟು ಸಿಗ್ಲಿಕ್ಕಿಲ್ಲ ಈ ವಿಡಿಯೋದಲ್ಲಿ. ಅದರಲ್ಲಿ ಒಂದು 50% ಆದ್ರೂ ಈ ವಿಡಿಯೋ ನೋಡಿ ನಿಮಗೆ ಒಂದು ಆ ಫೀಲ್ ಬರಲಿ ಅಂತ ನಾವು ಒಂದು ವಿಡಿಯೋ ಹಾಕ್ತಿದ್ದೀವಿ ಅಷ್ಟೇ.
ನೀವೆಲ್ಲ ಈ ಒಂದು ವಿಡಿಯೋ ನೋಡಿ ಎಲ್ಲರೂ ಲೈಕ್ ಮಾಡಿ, ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮದೊಂದು ತುಳುನಾಡಿನಲ್ಲೇ ಆಗಿರೋ ಒಂದು ವಿಡಿಯೋ ಇದೆಲ್ಲ, ನೀವೊಂದು ಲೈಕ್ ಮಾಡಬೇಕು ಕೇಳ್ತೇನೆ. Like, share and comment. Bye bye.